ಬೆಳಗ್ಗೆಯಿಂದ ಕೆಲಸ ಮಾಡಿ ನನಗಂತೂ ಸಾಕಾಗೋತಪ್ಪ. ಬೆಳಗ್ಗೆ 4:30ಗೆ ಎದ್ದಿದ್ದೀನಿ. ಈ ಹುಡುಗರು ಬೇರೆ ಸ್ಕೂಲಿಗೆ ಹೋಗೋವಿದ್ದು, ಅವಕ್ಕೂ ತಿಂಡಿ ಮಾಡಾಕಿ, ನಮ್ಮ ಮನೆಗೆ ಅವರಿಗೂ ತಿಂಡಿ ಮಾಡಾಕಿ, ನಾನು ಈಗ ಒಂಚೂರು ತಿಂಡಿ ತಿನ್ಕೊಂಡು ಹೊರಗೆ ಬಂದಿದ್ದೀನಿ. ನನ್ನ ಮಗೊಬ್ಬ ಎತ್ತ ಹೋದ ಅಂತ ಗೊತ್ತಿಲ್ಲ. ಈ ಹುಡುಗಗಂತೂ ಒಂದು ಚೂರು ಬುದ್ಧಿಲ್ಲ, ಭಾಷಿಲ್ಲಪ್ಪ. ಈ ಹುಡುಗಂತೂ ಹೇಳಿದ ಮಾತೇ ಕೇಳಲ್ಲ. ಅತ್ಲ ತೋಟಕ್ಕಾರು ಹೋಗಿ ಅಡ್ಕೆನಾರು ಆರ್ಸ್ಕೆ ಬರ್ಬೋದಿತ್ತು. ಯಾವ್ಯಾವೋ ಹತ್ಕೊಂಡು ನಮ್ಮನೆ ತೋಟನೊಟ್ಟು ಚಾಕ್ ಮಾಡಿಬಿಡ್ತಾವು. ಈಗಂತೂ ಕೊಳೆ ರೋಗ ಬಂದು ಅಡಿಕೆ ಅಂತೂ ಉದ್ರು ಉದ್ರು ಹೋಗ್ತೈತಿ. ಈ ಹುಡುಗ ಅತ್ತಾಗ ಹಾಸ್ಗೆ ಬಂದು ಒಣಸಿದ್ರೆ ಒಂಚೂರು ಅದ್ರ ಖರ್ಚಿಗಾರು ಹಾಕುತ್ತಲ್ಲ. ಎಲ್ಲಿ ಹೋಗೈತನ? ಯಾವ ನೋದ್ರು ಕ್ರಿಕೆಟು ಮೊಬೈಲು ಅನ್ಕೊಂಡಿರ್ತೈತಿ. ಇದ್ರಲ್ಲೇ ಟೈಮ್ ಪಾಸ್ ಮಾಡತ್ತಪ್ಪ. ನನಗೂ ಹೇಳಿ ಹೇಳಿ ಸಾಕಾಯ್ತು. ಎಂತ ಮಾಡ್ಬೇಕಂತಾನೆ ಗೊತ್ತಿಲ್ಲ. ಎಲ್ಲಿದ್ದಾನೆ, ಯಾರ ಮನೇಲಿದ್ದಾನೋ ಗೊತ್ತಾಗ್ತಾನೆ ಇಲ್ಲ. ಅರುಣ, ಅರುಣ, ಏ ತಮ್ಮ, ಏ ತಮ್ಮ, ಎಲ್ಲಿದೆಯೋ? ಎಲ್ಲೋ ಇದೆಯಾ? ಬೆಳಗ್ಗೆ ತಿಂಡಿ ತಿನ್ಕೊಂಡು ಹೋದವ ಎಲ್ಲಿದೆಯಾ ಅಂತನೂ ಗೊತ್ತಿಲ್ಲ, ಏನಿಲ್ಲ. ಎಂತ ಮಾಡ್ತಾ ಇದೀಯಾ? ಅತ್ತಾಗ ಅಡ್ಕೆನಾರು ಆರ್ಸ್ಕಿ ಬರ್ಬೋದಿತ್ತಲ್ಲ.
ಇರಮ್ಮ, ಬರ್ತೀನಿ. ನಾನು ಇಲ್ಲೇ ಆಟ ಆಡ್ತಾ ಇದೀನಿ, ಬತ್ನೀರು. ಎಂತ ಯಾವ ನೋಡ್ರು ತಮ್ಮ ತಮ್ಮ ಅಂತ ಕರಿತಾನೆ ಇರ್ತೀಯ. ನಂಗೂ ಗೊತ್ತು, ಬರ್ತೀನಿ ಇರು, ಅಡ್ಕೆ ಆರ್ಸ್ಗೆ ಬರ್ತೀನಿ. ನೀನೆಂತ ಹಂಗ್ ಮಾಡ್ತಿದೀಯ?
ಈಗ ನಿಮ್ಮಪ್ಪ ಗದ್ದಿ ಹೋದರ್ ಬಂದ್ರೆ ನಿಂಗ್ ಪಕ್ಕ ಚೆನ್ನಾಗಿ ಹೊಡಿತಾರೆ, ನಂಗೆ ಗೊತ್ತು. ಹೋಗಿ ಅಡ್ಕೆನಾರು ಆರ್ಸ್ಕಿ ಬರ್ಬೋದಿತ್ತಲ್ಲ ಅಂತ ಕೇಳ್ತಾರೆ. ನೀ ನೋಡ್ರೆ ಇನ್ನೂ ಆದ್ರೂ ಇಲ್ಲೇ ಇದೆಯಾ? ಮಧ್ಯಾಹ್ನ ಆಗ್ತಾ ಬಂತು, ತಿಂಡಿ ತಿನ್ನೋ ಬರೀ ಆ ಕಡೆ ಈ ಕಡೆ ಓಡಾಡ್ತಿದ್ಯಲ್ಲ. ಅದ್ರ ಬದಲು ಹೋಗಿ ಅಡ್ಕೆ ಆರ್ಸ್ಕಿ ಬಂದಿರ ಅಡ್ಕೆನಾರು ಸಿಕ್ತಿತ್ತಲ್ಲ. ಈಗಿರು ಅಪ್ಪ ತಾರೆ, ಅಪ್ಪ ಬಂದ್ಮೇಲೆ ನಿಮ್ಮ ಅಪ್ಪನ ಕೈ ಹೊಡ್ತಾ ತಿನ್ಬೇದಂತೆ. ಹೊಡ್ತಾ ತಿಂದ್ಮೇಲೆ ನಿಂಗೆ ಗೊತ್ತಾಗೋದು. ಈಗ ನಾನು ಸರಿ ಹೇಳಿದ್ರೆ ನಿಮ್ಗೇನು ಅರ್ಥ ಆಗೋದಿಲ್ಲ. ಫಸ್ಟ್ ಮನಿ ಬಾ, ಎಲ್ಲಿದೀಯ ಬಾ.
ಹೇಳಮ್ಮ, ಇವಾಗ ಇನ್ನು ಅಡ್ಕೆ ಆರ್ಸ್ಕೊ ಬರ್ಬೇಕಾ? ಹೋಗ, ಆರ್ಸ್ಕೊ ಬರ್ತೀನಿ ಬಿಡು. ಇವಾಗ ಅಡ್ಕೆ ಆರ್ಸ್ಕೊಂಡು ಬರ್ತೀನಿ, ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿಡು.
ನಾನು ಊಟಕ್ಕೆ ರೆಡಿ ಮಾಡಿರ್ತೀನಿ. ನೀನ್ ಫಸ್ಟ್ ಹೋಗಿ ನಿಮ್ಮ ಅಪ್ಪನದ್ರೊಳಗೆ ಅಡ್ಕೆ ಹಸ್ಕಿನ್ ಮನಿಗೆ ಬಾರದ್ ಕಲ್ತ್ಕ. ಇಲ್ಲ ಅಂದ್ರೆ ನಿಮ್ಮ ಅಪ್ಪನ ಹತ್ರ ನಾನ್ ಬೈಸ್ಕೋಬೇಕು ಮರಯ್ಯ. ನಿಮ್ಮಿಂದ ಎಲ್ಲ ನಾನೇ ಬೈಸ್ಕೋಬೇಕು. ಒಂದ್ ಮಾತು ಹೇಳಲ್ಲ, ಹೇಳಿದ್ ಕೇಳೋದಿಲ್ಲ, ಏನಿಲ್ಲ. ಒಂದು ಚೂರು ಬುದ್ಧಿ ಅನ್ನೋದೇ ಇಲ್ಲ ನಿಮ್ಗೆ. ಬುಕ್ ಅಂತೂ ಏನು ನೋಡ್ಲೇಬೇಡ, ಮತ್ತೆ ಬುಕ್ಕು ಓದ್ಲು ಬೇಡ, ಅತ್ತಾಗೆ ಹೋಗಿ ಅಡ್ಕೆನೂ ಹರ್ಸ್ಕಿ ಬರ್ಬೇಡ, ಯಾವ ಕೆಲ್ಸನೂ ಮಾಡ್ಬೇಡ. ಬರೀ ಅತ್ತಾಗಿತ್ತಾಗ ಓಡಾಡೋದೊಂದೇ ಮಾಡು, ಸರಿನಾ?
ಅಡ್ಕೆ ಆರ್ಸಿ ಬರಕ್ ಎಂತರು ಬುಟ್ಟಿನ ಎಂತರು ಕೊಡು, ಮತ್ತೆ ಹಂಗೆ ಹೋಗಕ್ಕಾಗೋದಿಲ್ಲ.
ಇರು, ಬುಟ್ಟಿ ತರ್ತೀನಿ, ಬುಟ್ಟಿ ತಗೊಂಡು ಹೋಗು.
ನಮ್ಮಮ್ಮ ಯಾವ ನೋಡಿದ್ರು ಅಡ್ಕೆ ಆರ್ಸ್ಕೊಬಾ, ಅಡ್ಕೆ ಆರ್ಸ್ಕೊಬಾ ಅಂತ ಹೇಳ್ತಾನೆ ಇರ್ತಾರೆ. ಅಮ್ಮಗೆ ನಮ್ಮನೆ ತೋಟಕ್ಕಿಂತ ಬೇರೆ ಮನೆ ತೋಟದಾಗ ಅಡ್ಕೆ ಆರ್ಸ್ಕೊಬಿಟ್ರೆ ಬಹಳ ಖುಷಿ ಆಗುತ್ತೆ ನಮ್ಮಮ್ಮಗೆ. ಒಟ್ಟು ಅಡಿಕೆ ಜಾಸ್ತಿ ಇರ್ಬೇಕಷ್ಟೇ, ಮತ್ತಿನ್ನೇನಿಲ್ಲ.
ಬುಟ್ಟಿ, ಈ ಬುಟ್ಟಿಲೇ ಅಡ್ಕೆ ಆರ್ಸ್ಕೊಂಡ್ ಬಾ. ಚೀಲ ಗೀಲ ಎಂಥದ್ದು ಇಲ್ಲ. ಮತ್ತೆ ಬೇರೆಯವರಿಗೆಲ್ಲ ತೋರ್ಸೋಕೋಬೇಡ ಎಷ್ಟು ಆರ್ಸಿದ್ದೀನಿ ಏನು ಅಂತ. ಸುಮ್ಮನೆ ನೀನು ಆರ್ಸ್ಕೊಂಡು ಮನೆಗೆ ಹಂಗೆ ಬಾ. ಮತ್ತೆ ಅಲ್ಲಿ ಇಲ್ಲಿ ಹೋಗ್ಬಿಟ್ಟಿಯ. ಅಡ್ಕೆ ಆರ್ಸ್ಕೊಂಡು ಮನೆಗೆ ಬಂದು ಫಸ್ಟ್ ಒಣಸು, ಆತಾ?
ಈ ಬುಟ್ಟಿ ತುಂಬಾ ಅಡಿಕೆ ಹಾಸಿಗೆ ಬರೋಷ್ಟೊತ್ತಿಗೆ ನಂಗೆ ಸಾಯಂಕಾಲ ಆಗತ್ತೆ. ಅಮ್ಮ ಹೇಳತ್ತಂತ ನನ್ ಬುಟ್ಟಿ ತುಂಬಾ ಅಡಿಕೆ ಹಾಸಿಗೆ ಬರ್ಬೇಕಂತೆ. ನಮ್ಮನೇಲೇನು ಇಷ್ಟೇನು ಅಡಿಕೆ ಬಿದ್ದಿರಲ್ಲ, ಬೇರೆ ಮನೆ ಹೋಗಿ ಬೇರೆ ಮನೆ ತೋಟಕ್ಕೆ ಹೋಗಿ ನಮಗೆ ಆರ್ಸ್ಕೊ ಬರ್ಬೇಕಾಗತ್ತೆ. ನಮ್ಮಮ್ಮ ಬರೀ ಇದೇ ಆಗೋಯ್ತಪ್ಪ, ಯಾವ ನೋಡ್ರು ಬುಟ್ಟಿ ತುಂಬಾ ಅಡಿಕೆ ಹಾಸಿಗೆ ಬಾ, ಬುಟ್ಟಿ ತುಂಬಾ ಅಡಿಕೆ ಹಾಸಿಗೆ ಬಾ ಅಂತಾನೆ ಹೇಳ್ತಾ ಇರ್ತಾರೆ. ಅಯ್ಯೋ, ತೋಟದಾಗೇನು ಒಂದೊಂದು ಅಡಿಕೆ ಬಿದ್ದಿಲ್ಲ, ನಾನು ಎಲ್ಲಿಂದ ಬುಟ್ಟಿ ತುಂಬಾ ಅಡಿಕೆ ಹಾಸಿಗೆ ಬರಲಿ? ಬೇರೆ ಮನೆಗೆ ಹೋಗಿ ಅಡಿಕೆ ಹಾಸ್ಬೇಕು. ಏನೇ ಆಗಲಿ ಎಷ್ಟು ಸಿಗುತ್ತೆ ಅಷ್ಟು ಹಾಸ್ಕೊಂಡು ಮನೆಗೆ ಹೋಗ್ತೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಮತ್ತು ನಮ್ಮಮ್ಮ ಅಷ್ಟೇ, ಮತ್ತು ನಾನು ಅಡಿಕೆ ಹಾಸ್ಕೊಂಡು ಹೋಗಿಲ್ಲ ಅಂದರೆ ಮನೆಗೆ ಬರಬೇಡ ಅಂತ ಹೇಳ್ಬಿಡ್ತಾರೆ. ಎಷ್ಟಾಗುತ್ತೆ ಅಷ್ಟು ಹಾಸ್ಕೊಂಡು ಹೋಗ್ತೀನಿ. ಅಂತೂ ಇಂತೂ ಒಂದು ಸ್ವಲ್ಪ ಅಡಿಕೆ ಸಿಕ್ತು, ಅತ್ತಾಗ ಮನೆಗೆ ಹೋಗ್ತೀನಿ. ಎಷ್ಟೊತ್ತಾಯ್ತು ನಾನು ತೋಟಕ್ಕೆ ಬಂದು. ಈಗ ಮನೆಗೆ ಹೋಗಿ ಅಡಿಕೆ ತಗೊಂಡೋಗಿ ಅಮ್ಮ ಕೊಡ್ತೀನಿ ಅಷ್ಟೇ, ಏನಾದರೂ ಮಾಡ್ಕೊಳ್ಳಿ. ಅಮ್ಮ ಅಮ್ಮ, ಅಡಿಕೆ ಹಾಸ್ಕೊ ಬಂದಿದ್ದೀನಿ ನೋಡು, ಏನಾದರೂ ಮಾಡ್ಕೊ. ನೀನು ನನ್ನ ಮತ್ತೆ ಪದೇ ಪದೇ ತಮ್ಮ ತಮ್ಮ ಎಲ್ಲಿದೆಯಾ ಎಲ್ಲಿದೆಯಾ ಅಂತ ಕರಿಬೇಡ. ಅಡಿಕೆ ಆರಿಸ್ಕೊಂಡ್ಬಂದಿಟ್ಟಿದ್ದೀನಿ, ಒಣಸಾದ್ರು ಅನ್ಕೋ, ಹಾಗೇನಾದ್ರೂ ಬಿಟ್ಕೊ. ನನ್ಗಂತೂ ಏನು ಬೇಡ ನೀನು.
ಬಂದೇ ಇರೋ ಒಳಗಡೆ ಅಂತ ಕೆಲಸ ಮಾಡ್ತಾ ಇದೀನಿ, ಬರ್ತೀನಿ ಇರು, ಸ್ವಲ್ಪ ಅಲ್ಲೇ ಇರು. ಅಡಿಕೆ ಹಾಸ್ಕೊ ಬಂದಿದೀಯ ತಾನೆ, ಬುಕ್ ಎಲ್ಲ ಇಟ್ಕೊಂಡು ಓದು. ಮತ್ತೆಲ್ಲಿ ಹೋಗ್ಬೇಕು, ಯಾರ ಮನೆಗೆ ಹೋಗ್ಬೇಕು ಈಗ? ಮತ್ತೆ ಆಟ ಆಡಕ್ ಹೊಂಟ್ಯಾ? ಬುಕ್ ಹಿಡ್ಕೊಂಡು ಸ್ವಲ್ಪ ಓದು. ಇನ್ನೇನು ಎಕ್ಸಾಮ್ ಎಲ್ಲ ಬರ್ತಾ ಇದೆಯಲ್ಲ, ಬರ್ತೀನಿ ಇರು ಅಲ್ಲೇ.
ತಗೊಮ್ಮ, ಇಷ್ಟೇ ಅಡಿಕೆ ಸಿಕ್ಕಿರೋದು, ಹಾಸ್ಕೊ ಬಂದಿದ್ದೀನಿ, ತಗೊಂಡು ಒಣಸು. ನನ್ ಮತ್ತೇನು ಕೇಳಕ್ ಬರ್ಬೇಡ ಈಗ.
ಅಡಿಕೆ ಹಾಸಿಗೆ ಬಂದ ಕೊಟ್ಟ ಹೋದ. ಈ ಹುಡುಗರಂತೂ ಏನು ಮಾತು ಕೇಳಲ್ಲಪ್ಪ. ಈ ಹುಡುಗರಿಗಂತೂ ಒಂದು ಸ್ವಲ್ಪನೂ ಬುದ್ಧಿ ಅನ್ನೋದೇ ಇಲ್ಲ. ಸ್ವಲ್ಪ ತಗೊಬಂದಿದ್ದೀನಿ ಒಣಸನ ಅಂತ ಏನು ಮಾತು ಕೇಳೋದಿಲ್ಲ, ಒಂದು ಚೂರು ಬುಕ್ಕೇ ಹಿಡಿಯೋದಿಲ್ಲ. ನಾನಂತೂ ಹೇಳಿ ಹೇಳಿ ಸಾಕಾಗೋತು. ಇವಾಗ ಹುಡುಗರೇ ಹಂಗೆ. ಮುಂಚೆ ನಾವೆಲ್ಲ ಇದ್ವಿ, ಅಪ್ಪ ಅಮ್ಮಗೆಲ್ಲ ಹೆದರ್ಕೊಂತಿದ್ವಿ. ಇವಾಗಿನ ಮಕ್ಕಳಂತೂ ಏನಂಗೆ ಅಪ್ಪ ಅಮ್ಮನ ಮಾತೇ ಕೇಳಲ್ಲಪ್ಪ. ಏನೇ ನಮ್ಮ ಮಾತು ಅಂದರೆ ಲೆಕ್ಕಕ್ಕೆ ಇಲ್ಲ ನೋಡಿ. ಹಿಂಗೆ ಬಂದ ಕೊಟ್ಟ, ಅಡುಗೆ ಹಾಕ್ಸು ಅಂದ, ಅಡುಗೆ ಹಾಕ್ಸ್ಕೊ ಬಂದ, ಎಲ್ಲೋ ಹೋದ, ಇಷ್ಟೇ ಆಗೋಯ್ತಪ್ಪ. ನಿಮ್ಮನೇಲೂ ಯಾರಾದರೂ ಈ ಥರ ಮಕ್ಕಳಿದ್ರೆ ಕಮೆಂಟ್ಸ್ ಮಾಡಿ ಆಯಿತಾ. ಈ ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮಮ್ಮನೂ ಇದೇ ಥರ ನಿಮ್ಮನ್ನ ರಜದಲ್ಲಿ ಮನೇಲಿದ್ದವಾಗ ನಿಮ್ಮಮ್ಮನೂ ಇದೇ ಥರ ಏನಾದರೂ ಕೆಲಸ ಮಾಡು ಅದು ಮಾಡು ಅನ್ನೋದಿದ್ರೆ ಹೇಳಿ, ಕಮೆಂಟ್ಸ್ ಮೂಲಕ ತಿಳಿಸಿ, ಓಕೆ.